ಎಲ್ಲರಿಗೂ ನಮಸ್ಕಾರ. ಎಸ್. ಎಲ್. ಭೈರಪ್ಪ ಅವರ ಪರ್ವ ಕಾದಂಬರಿಯನ್ನು ಮುಂದುವರಿಸೋಣ. ಭೀಮ ಹಿಡಂಬನ ನಾಡಿನಲ್ಲಿದ್ದ ತನ್ನ ಹೆಂಡತಿ ಮತ್ತು ಮಗನನ್ನು ಭೇಟಿಯಾಗಕ್ಕೆ ಹೊರಟಿರ್ತಾನೆ. ಮುಂದೆ ಆಗೋ ಯುದ್ಧದಲ್ಲಿ ಅವರ ಸಹಾಯವನ್ನು ಕೇಳಕ್ಕೆ ಅಂತ ಆತ ಹೊರಟಿರ್ತಾನೆ. ಹೊರಡಕ್ಕೆ ಮುಂಚೆ ದ್ರೌಪದಿ ಬಂದಿರ್ತಾಳೆ. ನನಗೆ ನೀನೊಬ್ಬನೇ ದಿಕ್ಕು ಅಂತ ನಿನಗೂ ಗೊತ್ತು, ಅದು ಯಾವಾಗಲೂ ನಿನ್ನ ಮನಸ್ಸಿನಲ್ಲಿ ಇರಲಿ ಅಂತ ಹೇಳಿಬಿಟ್ಟು ಹತ್ಕೊಂಡಾಕೆ ಹೋಗಿರ್ತಾಳೆ. ಯಾಕೆ ಆ ಥರ ಮಾಡಿದ್ಲು ಅಂತ ಭೀಮ ಯೋಚನೆ ಮಾಡ್ತಾ ಇರ್ತಾನೆ. ಅಷ್ಟರಲ್ಲಿ ಒಂದು ಸ್ಥಳದಲ್ಲಿ ಕುದುರೆಗಳನ್ನು ನಿಲ್ಲಿಸ್ತಾರೆ. ಸ್ವಲ್ಪ ವಿಶ್ರಮಿಸ್ಕೊಂಡು ಬಿಸಿಲು ಕಂದದ ಮೇಲೆ ಮುಂದಕ್ಕೆ ಹೊರಡೋದು ಅಂತ ತೀರ್ಮಾನ ಮಾಡ್ಕೊಳ್ತಾರೆ. ಎಲ್ರೂ ಚೆನ್ನಾಗಿ ನೀರು ಕುಡಿತಾರೆ, ಕುದುರೆಗಳಿಗೂ ಕುಡಿಸ್ತಾರೆ. ಅವರು ಒಲೆಯನ್ನು ಹೂಡಿ ಅಡುಗೆ ಮಾಡೋಕ್ಕೆ ಶುರು ಮಾಡ್ತಾರೆ. ಭೀಮ ಅಲ್ಲೇ ಇದ್ದ ಒಂದು ಮರದ ನೆರಳಲ್ಲಿ ಕೂತ್ಕೊಳ್ತಾನೆ. ಹಾಯ್ ಎನ್ಸೋ ಹಾಗೆ ಎದೆ ಬೆನ್ನುಗಳಿಗೆ ಬೀಸೋ ಗಾಳಿ ನೆನೆದ ಲಾಮಂಚದ ಮನೆಗಿಂತ ಹಿತ ಅನ್ಸುತ್ತೆ. ಹಾಗೆ ಅಂಗಾತನು ಮಲ್ಕೊಳ್ತಾನೆ. ನುರುಗುಟ್ಟುವಂತಹ ಒಣ ಎಲೆಗಳ ಮೇಲೆ ಅವನು ಮಲಗ್ತಾನೆ. 13.5 ವರ್ಷದ ನಂತರ ಆ ಮುದುಕನ ಮುಖ ಹೇಗಿರುತ್ತೋ ಅಂತ ಮತ್ತೆ ಮನಸ್ಸು ತನ್ನ ಕುರುಡು ದೊಡ್ಡಪ್ಪನ ಕಡೆಗೆ ಹೊರಡುತ್ತೆ. ಅರಮನೆಯಲ್ಲಿ ಸುಖವಾಗಿ ಇನ್ನಷ್ಟು ಪುಷ್ಟವಾಗಿ ಉಬ್ಬಿರ್ತಾನೋ ಅಥವಾ ನನ್ನ ಮಗನನ್ನ ಭೀಮ ಕೊಲ್ಲೋ ಕಾಲ ಹತ್ರ ಬಂತು ಅಂತ ಕಳವಳದಿಂದ ಸಿಪ್ಪೆಯಂತೆ ಹಿಂಡಿ ಅವನ ಮುಸುಡಿ ಜೋತ್ ಬಿದ್ದಿರುತ್ತೋ ಅಂತ ಅನ್ಕೊಂತಾ ಇರ್ತಾನೆ. ಜನಪ್ರಿಯತೆಯ ಬೇರನ್ನು ಕಳಿಬೇಕು ಅನ್ನೋದಷ್ಟೇ ಆ ಮುದುಕನ ಉದ್ದೇಶ ಆಗಿತ್ತು ಅಂತ ಕಾಣುತ್ತೆ. ಅರಗಿನ ಮನೆಯನ್ನ ಕಟ್ಟಿಸ್ದ, ಅದರಲ್ಲಿ ಸುಡಿಸಿ ಮುಗಿಸಿ ಹಾಕುವಂತಹ ತಂತ್ರ ಎಲ್ಲ ಮಗನದು, ಅಪ್ಪನಿಗೆ ಅದು ಗೊತ್ತಿರಲಿಲ್ಲ ಅಂತ ಚಿಕ್ಕಪ್ಪನೇ ನನ್ನ ಕೈಲಿ ಹೇಳಿದ್ಮೇಲೆ ಚಿಕ್ಕಪ್ಪನ ತಿಳುವಳಿಕೆನ ಯಾಕೆ ತಪ್ಪಾಗಿರಬಾರ್ದು ಅಂತ ತನಗನ್ನಿಸ್ತು. ಕುರುಡನಿಗೂ ಚಿಕ್ಕಪ್ಪನಿಗೂ, ಕುರುಡ ಅಂದರೆ ಇಲ್ಲಿ ಧೃತರಾಷ್ಟ್ರ, ಚಿಕ್ಕಪ್ಪ ಅಂದರೆ ವಿದುರ, ಅವರಿಬ್ಬರಿಗೂ ಒಂದು ರೀತಿಯ ವಿಚಿತ್ರ ಸಂಬಂಧ. ಪರಸ್ಪರರನ್ನು ಕಂಡ್ರೆ ಸಿಟ್ಟು ಇದೆ ಇಬ್ಬರಿಗೂ, ಬಿಟ್ಟಿರ್ಲಿಕ್ಕೆ ಆಗದಿರಂತಹ ಅನೋನ್ಯತೆಯೂ ಇದೆ. ಈ ಸೂತ ನನ್ನ ತಾಯಿ ದಾಸಿ ಮಗ, ನಾನು ಹೇಳಿದ್ ಕೇಳೋದಿಲ್ಲ, ನನಗೆ ವಿವೇಕ ಹೇಳಕ್ಕೆ ಬರ್ತಾನೆ ಅನ್ನೋ ಸಿಟ್ಟು ಆ ಕುರುಡನ್ಗಿತ್ತು. ಆದರೆ ಆಳು ಕಾಳುಗಳು, ಹಳ್ಳಿ ಜನರು, ಸೂತರು, ವೈಶ್ಯರು ಎಲ್ಲರೂ ಅವನನ್ನು ಕಂಡ್ರೆ ಗೌರವ ಇಟ್ಕೊಂಡಿದ್ದಾರೆ. ಅಲ್ಲದೆ ಕುರುಡನ ಮನಸ್ಸು ಕುಟ್ಕಕ್ಕೆ ಶುರುವಾದಾಗ ಅದೇ ಸೂತ ತಮ್ಮ ಬೇಕು ಬಂದು ಸಮಾಧಾನ ಹೇಳಕ್ಕೆ. ಚಿಕ್ಕ ಹುಡುಗ ಆಗಿದ್ದಾಗ ಕುರುಡನ ಕೈ ಹಿಡ್ಕೊಂಡೇನೆ ಬಚ್ಚಲ ಮನೆ, ಊಟದ ಮನೆ, ಅರಮನೆ ಅಂಗಳದೆಲ್ಲ ತಿರುಗಾಡಿಸಿದ ಸಖ ಅವನೇ ಅಂತೆ. ನೀನು ಸೂತ, ನಿನ್ನ ಸ್ಥಾನ ಎಲ್ಲಿ ಅಂತ ತಿಳ್ಕೊಂಡಿರು ಅಂತ ಬೆಳಗ್ಗೆ ಬೈತಾ ಇರ್ತಾನೆ. ನಾಳೆ ಹೊತ್ತಿಗೆ ಮತ್ತೆ ಹೇಳಿ ಕಳಿಸ್ಬಿಟ್ಟು, ತಮ್ಮ ನನ್ನ ಮೇಲೆ ಸಿಟ್ಟು ಮಾಡಿಕೊಂಡು ನೀನು ಬರದೇ ಇದ್ರೆ ನನಗೆ ಯಾರಪ್ಪ ದಿಕ್ಕು ಅಂತ ತಬ್ಕೊಂಡು ಕಣ್ಣೀರು ಸುರಿಸ್ತಾನಂತೆ. ಅದು ನಿಜವಾದ ನೀರೋ ಅಥವಾ ಬೇಕಾದಾಗ ಬರೆಸ್ಕೊಳ್ತಾನಲ್ಲ ಆ ಮೊಸಳೆ ಕಣ್ಣೀರೋ ಯಾರಿಗೆ ಗೊತ್ತು ಅಂತ ಭೀಮ ಅನ್ಕೋತಾನೆ. ಈ ಚಿಕ್ಕಪ್ಪನೂ ಅಷ್ಟೇ, ಒದೀಲಿ ಬೈಲಿ ಯಜಮಾನನಿಂದ ದೂರನೇ ಹೋಗದೆ ಇರುವಂತಹ ಶುನಕನಿಷ್ಟೇ ಒಂದು. ಧೃತರಾಷ್ಟ್ರ ಪಾಪಿ ಅಂತಾನೆ. ಆ ಪಾಪಿಯಿಂದ ತಾನು ಮಾತ್ರ ದೂರ ಆಗೋದಿಲ್ಲ, ತಾನು ಮಾತ್ರ ಪಾಪ ಮಾಡೋದೇ ಇಲ್ಲ. ಇದೆಂಥ ವಿಚಿತ್ರ ಮೋಹ ಅಂತ ಭೀಮ ಅನ್ಕೊಳ್ತಾನೆ. ತಾನು ಮಾತ್ರ ಪಾಪ ಮಾಡೋದಿಲ್ಲ, ಇದೆಂಥ ಮೋಹ, ಇದೆಂಥ ಮೋಹ ಅಂತ ಮತ್ತೊಮ್ಮೆ ಭೀಮನಿಗೆ ನಗು ಬರುತ್ತೆ. 5ನೇ ಸಲದ್ದು 6ನೇ ಸಲದ್ದು ಆಕಳಿಕೆ ಅಷ್ಟೊತ್ತಿಗೆ ಭೀಮನಿಗೆ ಶುರು ಆಗುತ್ತೆ. ಕಣ್ಣು ಮುಚ್ಕೊಳ್ತಾನೆ. ಮರದ ನೆರಳೇನೋ ಸೊಂಪಾಗಿರುತ್ತೆ. ನಡುವೆ ಎಲೆಗಳ ಸಂದಿನಿಂದ ಸಣ್ಣ ಬಿಸಿಲು ಸೂಜಿ ಕಣ್ಣು ಕುಗ್ತಿರುತ್ತೆ. ರೆಪ್ಪೆಯನ್ನು ಚುಚ್ಚಿ ಒಳಗೆಲ್ಲ ಕೆಂಪಿಗೆ ಬೆಂಕಿ ಹೊತ್ತಿಸ್ತಿರುತ್ತೆ. ಎಲ್ಲವೂ ಧಗಧಗನೆ ಹೊತ್ಕೊಂಡು ಇಡೀ ಕಟ್ಟಡ, ಮರದ ಕಟ್ಟಡ, ರಾಳ, ತುಪ್ಪ, ಎಣ್ಣೆ, ಒಣಮರದ ತೆಳು ಚಕ್ಕೆಗಳು, ಉರಿ ಹೊಗೆ, ಪ್ರಾಣ ಹೋಗೋ ಹಾಗೆ ನರಳೋ ಸದ್ದು ಎಲ್ಲ ಮತ್ತೆ ಭೀಮನಿಗೆ ನೆನಪಾಗತ್ತೆ. 6 ಹೆಣಗಳ ಕರ್ಕ ಆದ್ವಲ್ಲ, ಜೊತೆಗೆ ದುರ್ಯೋಧನನಿಂದ ನಿಯೋಜಿತನಾದ ಹಂತಕ ಪುರೋಚನದು ಕೂಡ ಸುಡ್ತು ಹೆಣ. ಅವನು ಸತ್ತದ್ದಂತ ಸರಿ, ಆದರೆ ನಿಷ್ಪಾಪಿ ಹೆಂಗಸು ಅವಳ 5 ಜನ ಮಕ್ಕಳು ಸತ್ತದ್ದು ಯಾವ ನ್ಯಾಯ? ಆ ರಾತ್ರಿ ಅವ್ರ ಮನೇಲಿರುವಾಗ ಮನೆ ಉರಿದು ಬೂದಿ ಆದರೆ ಅವು ಕುಂತಿ ಮತ್ತು ಅವಳ ಮಕ್ಕಳ ಹೆಣ ಅಂತ ತಿಳ್ಕೊಂಡು ದುರ್ಯೋಧನ ನಮ್ಮನ್ನು ಹುಡುಕ್ಸೋದು ಅಥವಾ ಕೊಲೆ ಮಾಡಿಸೋ ಪ್ರಯತ್ನಕ್ಕೆ ಇಳಿಯೋದಿಲ್ಲ ಅಂತ ಯೋಚನೆ ಮಾಡಿದ್ದು ತಾನೇ ಅಲ್ವಾ ಅಂತ ಭೀಮನಿಗನ್ಸುತ್ತೆ. ಜೀವ ಉಳಿಸ್ಕೊಳ್ಳೋಕ್ಕೆ ಆ ಥರ ಮಾಡಿದ್ದಿದ್ದು ಅಂತಲೂ ಮನಸ್ಸಿಗೆ ಬರುತ್ತೆ. ಅಷ್ಟೊತ್ತಿಗೆ ಬಿಸಿಲಿನ ಸೂಜಿ ಆಳ ಆಳಕ್ಕೆ ಚುಚ್ಚಿ ಹಿಂಸೆ ಕೊಡ್ತಾ ಇರುತ್ತೆ. ಇವನು ಮಗ್ಗಲನ್ನು ಬದಲಾಯಿಸಿ ಮಲ್ಕೋತಾನೆ, ಕಣ್ಣು ಮುಚ್ಕೊಳ್ತಾನೆ. ಅಲ್ಲ, ಹಾಳು ಜೀವ ಉಳಿಸ್ಕೊಳ್ಳೋ ಆತಂಕದಲ್ಲಿ ಯಾರನ್ನು ಬೇಕಾದರೂ ಬಲಿ ಕೊಡೋದಾ? ಥು, ಎಂಥ ಕೆಲಸ ಮಾಡಿಬಿಟ್ನಲ್ವಾ, ಆದರೆ ಬಲಿ ಕೊಟ್ಟಿದ್ದಾಗೆ ಹೋಯ್ತಲ್ಲ ಅಂತ ಅಂದ್ಕೊಳ್ಬೇಕಾದ್ರೆ ಮತ್ತೊಮ್ಮೆ ಆಕಳಿಕೆ ಬರುತ್ತೆ ಅವನಿಗೆ, ನಿದ್ದೆ ಬಳಸಿ ಬರುತ್ತೆ. 13.5 ವರ್ಷ ಮಾತ್ರ ಅಲ್ಲ, ಅದಕ್ಕೆ ಹಿಂದೆ 10 ವರ್ಷ, ಅದರ ಹಿಂದಿನ 2 ವರ್ಷ, ಅದರ ಆಚೆದು ಎಲ್ಲ ಅವಧಿನೂ ಒಂದು ಹಿಸುಕಿದ ಕತ್ತಲೆ ಉಂಡೆ ಆಗ್ಬಿಟ್ಟು ಮಾಂಸಖಂಡ, ಅಸ್ಥಿಯ ಗಂಟುಗಳು, ನರಮಂಡಲ ಎಲ್ಲ ಸಡಿಲಾದ್ಮೇಲೆ ಎಲ್ಲೋ ಒಂದು ಕುದುರೆ ಹೂಂಕರಿಸಿ ಉಳಿದ 4 ಅಥವಾ 6 8 ಕುದುರೆಗಳು ಒಟ್ಟಿಗೆ ಕೆನೆದು ಧಡಕ್ಕಂತ ಭೀಮನಿಗೆ ಎಚ್ಚರಿಕೆ ಆಗತ್ತೆ. ಮೈಯೆಲ್ಲ ಬೆವತು ಅಂಟಿ ಅಸಹ್ಯವಾಗಿ ಅನ್ಸುತ್ತೆ ಅವನಿಗೆ. ಎದ್ದು ಹಳ್ಳದ ಹತ್ರಕ್ಕೆ ಹೋಗ್ತಾನೆ. ಕುತ್ತಿಗೆ, ತೋಳು, ಕಂಕುಳು, ಎದೆ, ಬೆನ್ನುಗಳನ್ನೆಲ್ಲ ತೊಳ್ಕೊಳ್ತಾನೆ. ಒಂದಾದ ಮೇಲೆ ಒಂದು 10 ಬೊಗಸೆ ನೀರು ಕುಡಿತಾನೆ. ಹಾ, ಸುಖ ಅನ್ಸುತ್ತೆ. ಮತ್ತೆ ಬೆವರು ಶುರು ಆದ ಮೈಯನ್ನ ಮೇಲ್ವಾಸನೆಯಿಂದ ಒರೆಸ್ಕೊಳ್ತಾನೆ. ಮುಂದೆ ಸರಿದಿದ್ದ ನೆರಳಿನ ಕೆಳಗಡೆ ಕೂತ್ಕೊಂಡಾಗ ಮತ್ತೆ ಅವನಿಗೆ ಕೃಷ್ಣೆಯ ನೆನಪು ಬರುತ್ತೆ. ನೀನೊಬ್ಬನೇ ನನಗೆ ದಿಕ್ಕು ಅಂತ ನಿನಗೂ ಗೊತ್ತು, ಯಾವಾಗಲೂ ಇದು ನಿನ್ನ ಮನಸ್ಸಲ್ಲಿದ್ರೆ ಸಾಕು ಅಂತ ಹೇಳಿದ್ಲಲ್ಲ, ಏನಿದ್ರ ಅರ್ಥ?
ಈ ಸಂದರ್ಭದಲ್ಲಿ ಬಿಡಿಸಿ ಹೇಳು ಅಂದರೆ ಅವಳು ಯಾವಾಗಲೂ ಹೇಳೋದೇ ಇಲ್ಲ. ಅವಳು ಯಾವಾಗಲೂ ಒಂದು ರೀತಿಯ ಒಗಟಿನ ಹೆಂಗಸು, ನೇರವಾಗಿ ಹೇಳೋದಿಲ್ಲ. ಅವಳು ಒಳ ಮನಸ್ಸನ್ನು ಯಾರು ತಾನೇ ಬಗೆದು ತೆಗೆಯೋಕೆ ಸಾಧ್ಯ? ಅವಳೊಬ್ಳೇನೋ ಅಥವಾ ಎಲ್ಲ ಹೆಂಗಸರು ಹಾಗೋ? ಎಲ್ಲ ಅಂದರೆ ಇನ್ಯಾರಿದ್ದಾರೆ? ಅಮ್ಮ. ಅಮ್ಮ ಯಾವತ್ತೂ ಒಗಟಾಡೋದಿಲ್ಲ, ಅಥವಾ ಅಪ್ಪನ ಕೈಲಿ ಅವಳು ಆಡ್ತಾ ಇದ್ಲೇನೋ ಗೊತ್ತಿಲ್ಲ. ಇನ್ನು ನಮ್ಮನೇಲಿ ಬೇರೆ ಬೇರೆ ಯಾರು ಹೆಂಗಸರಿದ್ದಾರೆ? ಸುಭದ್ರೆ. ಅವಳು ನೋಡಿದ್ರೆ ಅರ್ಜುನನ ಹೆಂಡತಿ. ನನ್ನ ಕೈಲಿ ಹೆಚ್ಚು ಮಾತಾಡೋಷ್ಟು ಸಲಿಗೆನೇ ಆಕೆಗಿಲ್ಲ. ಹೆಂಗಸು ಅಂದರೆ ನಾನು ಕಂಡಿರೋದು ಈ ಕೃಷ್ಣೆ ಒಬ್ಬಳನ್ನೇನೆ. ಹೆಂಗಸು ಅಂದರೆ ಅಷ್ಟು ಒಗಟು, ಒಗಟು ಅಂದರೆ ಹೆಂಗಸು ಅಂತ ಅವನು ಅಂದ್ಕೊಳ್ಳೋಷ್ಟರಲ್ಲಿ ಒಳಗಡೆಯಿಂದ ನೀಲ ಹತ್ತಿರ ಬರ್ತಾನೆ. ನೀಲ ಹೇಳೋದು, ಊಟ ಸಿದ್ಧವಾಗಿದೆ ಅಂತ. ಅನ್ನ, ಎಳ್ಳು ಬೆರೆತ ಹಿಟ್ಟಿನ ರೊಟ್ಟಿಗಳು, ಬಿಸಿಯಾಗಿ ಬೇಯಿಸಿರೋ ಮಾಂಸ. ಯಾತ್ರದ್ದಿರ್ಬೋದಿದು, ಬಹುಶಃ ಎತ್ತಿಂದಿರಬೇಕು ಅಂತ ಅಂದ್ಕೊಳ್ತಾನೆ. ನನಗೆಷ್ಟು ಬೇಕು ಅಂತ ಇವರಿಗೆ ಗೊತ್ತು, ಆದರೆ ಬೇಯಿಸದೆ ಹಸಿಯಾಗಿ ತಿಂದರೂ ರುಚಿ ಇರುತ್ತೆ ಅಂತ ಇವರಿಗೆ ಗೊತ್ತಿಲ್ಲ. ಹಸಿ ಮಾಂಸ ತಾನು ತಿನ್ನಬಲ್ಲೆ ಅಂದರೆ ಅನಾರ್ಯ, ರಾಕ್ಷಸ ಅನ್ಕೊತಾರೆ. ಬೇಯಿಸೋದ್ರಲ್ಲಿ ಏನಾದರೂ ಆರ್ಯತ್ವ ಇರುತ್ತಾ ಅಂತ ಭೀಮ ಅಂದ್ಕೊಳ್ತಾನೆ. ತಕ್ಷಣವೇ ಅವನಿಗೆ ಹಿಡಿಂಬೆ ನೆನಪಾಗುತ್ತೆ. ಅವಳು ಕೂಡ ಹಸಿ ಮಾಂಸವನ್ನು ತಿಂತಾ ಇದ್ಲು. ಬೇಯಿಸಿ ತಿಂದರೆ ಒಂಥರದ ಹೊಸ ರುಚಿ ಇದೆ, ನಿನಗೆ ಅದರ ಗುಟ್ಟು ಗೊತ್ತಿಲ್ಲ, ತಿಂದು ನೋಡು ಅಂತ ಬಲವಂತ ಮಾಡಿ ಇವನೇ ಆಕೆಗೆ ಬೆಂದ ಮಾಂಸದ ರುಚಿ ಹೊತ್ತಿಸಿರ್ತಾನೆ. ರುಚಿ ಹೊತ್ಕೊಳ್ಳುತ್ತೋ ಅವಳಿಗೆ ಅಥವಾ ಇವನನ್ನು ಮೆಚ್ಚಿಸಕ್ಕೆ ಹಾಗೆ ತೋರಿಸ್ಕೊಳ್ತಿದ್ಲೋ ಗೊತ್ತಿಲ್ಲ. ತಕ್ಷಣ ಅವನಿಗನ್ಸುತ್ತೆ, ಮೆಚ್ಚಿಸಕ್ಕೋಸ್ಕರ ನಟಿಸೋದು ಇಲ್ಲ, ಅವಳ ಸ್ವಭಾವ ಆ ಥರದ್ದಲ್ವೇ ಅಲ್ಲ. ಅವಳದೇನಿದ್ರು ನೇರ ನೇರ ಸ್ವಭಾವ, ಮಾತಿನಲ್ಲಿ ವರ್ತನೆಯಲ್ಲಿ ಸದಾ ನೇರವಾಗಿರ್ತಿದ್ಲು. ತನ್ನ ಬೇಕು ಬೇಡಗಳನ್ನು ಹೇಳ್ಕೊಳ್ಳೋದ್ರಲ್ಲಿ ಒಗಟು ಅನ್ನೋದು ಅವಳಲ್ಲಿ ಇರಲೇ ಇಲ್ಲ. ಸುರಂಗದಿಂದ ಹಾಯ್ದು ಕಾಡಿನ ಮಧ್ಯಕ್ಕೆ ಬಂದ ತಕ್ಷಣ ನೇರವಾಗಿ ನದಿ ದಡಕ್ಕೆ ನಡೆದು ಚಿಕ್ಕಪ್ಪ ಇಷ್ಟೊತ್ತಿಗಾಗಲೇ ನಿಯೋಜಿಸಿದ್ದ ಅಂಬಿಗನ ಸಹಾಯದಿಂದ ನದಿಯನ್ನು ದಾಟಿದಾಗ ಅಂಬಿಕಾ ಹೇಳಿದ್ದ, ತಡ ಮಾಡಬೇಡಿ, ಸಾಧ್ಯವಾದಷ್ಟು ದೂರ ತಕ್ಷಣ ಪ್ರಯಾಣ ಮಾಡಿಬಿಟ್ಟು ಮರೆ ಆಗ್ಬಿಡ್ಬೇಕು, ಇಲ್ಲಾಂದರೆ ನಿಮ್ಮ ಕೊಲೆ ಆದರೂ ಆಗತ್ತೆ ಅಂತ. ಹಾಗಾಗಿ ಅರ್ಧ ರಾತ್ರಿ ಮುಂದೆ ಇಡೀ ಹಗಲು ಅಂತ ಕಾಡನ್ನು ಹಿಂದೆ ಇವ್ರು ಯಾರೂ ಕಲ್ಪಿಸ್ಕೊಂಡು ಇರಲಿಲ್ಲ, ಮುಂದೂ ಆ ಥರದ್ದು ಕಾಣಕ್ಕೆ ಅವ್ರಿಗೆ ಸಿಕ್ಕಲೇ ಇಲ್ಲ. ಅಂತಹ ಕಾಡಲ್ಲಿ ಹೆಗಲ ಮೇಲೆ ಒಂದು ಜೋಲಿಯಲ್ಲಿ ಅಮ್ಮನನ್ನು ಕೂಡಿಸ್ಕೊಂಡ ಮುಂದೆ ಅರ್ಜುನ, ಹಿಂದೆ ಉಳಿದವರು. ಗಟ್ಟಿಯಾಗಿ ಮಾತಾಡೋಕ್ಕೂ ಏನೋ ಆತಂಕ ಇತ್ತು ಇವ್ರಿಗೆ. ಹೊಟ್ಟೆಗಿಲ್ಲ, ನೀರಿಲ್ಲ, ಅಲೆದು ಅಲೆದು ದಾರಿನೂ ತಿಳಿದೆ ಅಲ್ಲೇ ಸುತ್ತ ಹಾಕ್ತಾ ಇದ್ದೀವ ಅನ್ನೋ ಒಂದು ಎಚ್ಚರಿಕೆಯಿಂದ ದಿಕ್ಕನ್ನು ಗುರುತಿಸ್ಕೊಂಡು ನೇರವಾಗಿ ದಕ್ಷಿಣ ದಿಕ್ಕಿನ ಕಡೆಗೆ ನಡೀತಾರೆ. ನದಿ ಕುರುಗಳ ನಾಡಗಡಿಯಂತೆ, ಅಂದರೆ ಅದರ ದಕ್ಷಿಣದ ಈ ಕಾಡು ಏನು ಅದರ ಹೆಸರು ಅಂತ ಭೀಮ ನೆನೆಸ್ಕೊಳಕ್ ಹೋಗ್ತಾನೆ. ಹಿಡಿಂಬವನ ಅಲ್ವಾ, ನಿಶ್ಚಿತವಾದ ಹೆಸರು ಆ ಜಾಗಕ್ಕೆ ಇರಲಿಲ್ಲ, ಹಾಗಾಗಿ ನಾವು ಕೊಟ್ಟಿದ್ದ ಹೆಸರು ಹಿಡಿಂಬವನ ಅಂತ. ರಾತ್ರಿ ಹೊತ್ತಿಗೆ ಮಾಂಸ ಮೂಳೆ ನರಗಳೆಲ್ಲ ಬೆವರಿ ಹಿಡಿತ ತಪ್ಪಿರುವಾಗ ಆ ಕಾಡಲ್ಲಿ ಎಲ್ಲರೂ ನಿದ್ದೆ ಮಾಡೋಕ್ಕೆ ಸಾಧ್ಯನಾ? ನೀವು ಮಲ್ಕೊಳ್ಳಿ, ನಾನು ಎಚ್ಚರವಾಗಿ ಪಹರೆ ಕಾಯ್ತೀನಿ ಅಂತ ಹೇಳಿದ್ದೆ ತಕ್ಷಣ ಉಳಿದವರೆಲ್ಲರೂ ಝರಿ ನೀರನ್ನು ಕುಡಿದು ಮಲಗಿದ ತಕ್ಷಣ ಭಯ ಆತಂಕಗಳನ್ನೆಲ್ಲ ಮರೆತು ಹೆಣಗಳ ಹಾಗೆ ಬಿದ್ದುಕೊಂಡ್ಬಿಟ್ರು. ಉಸಿರಾಡೋ ವ್ಯತ್ಯಾಸ ಬಿಟ್ಟು ಅವರೆಲ್ಲ ಹೆಣಗಳ ಹಾಗೆ ಮಲಗಿಬಿಟ್ಟಿದ್ರು. ಹೊಟ್ಟೆಗಿಲ್ದಿದ್ರಿಂದ ಗಟ್ಟಿ ಗೊರಕೆನೂ ಇಲ್ಲದೆ ಹುರಿ ಚಿರತೆಗಳು ಎಲ್ಲಿ ತನ್ನ ಮೇಲೆ ಅಥವಾ ತನ್ನವ್ರ ಮೇಲೆ ಸಂಚು ಹಾಕಿ ಕುಪ್ಪಳಿಸುತ್ತವೋ ಅನ್ನೋ ಒಂದು ಭ್ರಮೆಯಿಂದ ಇವನು ಸುತ್ತ ತಿರುಗ್ತಾ ನೋಡ್ತಾ ಇರ್ತಾನೆ. ಆಗ ಇದ್ದಕ್ಕಿದ್ದಾಗೆ ಅವಳು ಕಾಣಿಸ್ಕೊಂಡಿರ್ತಾಳೆ. ಅದೇನು ಮಾಯೇನೋ ಅಥವಾ ತನಗೆ ಭ್ರಮೆ ಆಗೋವಂಥದ್ದು ಅಂತ ಭೀಮನಿಗೆ ಈಗ ಅನಿಸುತ್ತೆ. ಎತ್ತರವಾಗಿರ್ತಾಳೆ ಅವಳು. ಇವನ ಭುಜಕ್ಕೆ ಬರುವಷ್ಟು, ಅಂದರೆ ಒಬ್ಬ ಆರ್ಯ ಗಂಡಸನಿಗಿಂತ ಎತ್ತರವಾಗಿರ್ತಾಳೆ. ತುಂಬಿದ ಹಸುವಿನಂತ ಮೈ ಕಟ್ಟಿರುತ್ತೆ, ನಡುವಿಗೆ ಮಾತ್ರ ಸುತ್ತಕೊಂಡ ಚರ್ಮ ಇರುತ್ತೆ. ಇದೆಲ್ಲ ಭೀಮನಿಗೆ ಸ್ಪಷ್ಟವಾಗಿ ನೆನಪಿರುತ್ತೆ. ಇದೇನು ಮಾಯೇನೋ ಅಥವಾ ಅಂತ ಅಂದ್ಕೊಂಡು ಒಮ್ಮೆ ಭಯ ಪಡ್ತಾನೆ. ಒಮ್ಮೆ ಕಾಣಿಸ್ಕೊಂಡು ಮತ್ತೆ ಮರೆ ಆಗ್ತಾಳೆ. ನಸು ಬೆಳಕಾಗತ್ತೆ. ಅಷ್ಟೊತ್ತಿಗೆ ಇವನಿಗೂ ನಿದ್ದೆ ತಾಳಕ್ಕೆ ಸಾಧ್ಯವಾಗ್ದಂಗೆ ಆಗುತ್ತೆ. ಅಷ್ಟರಲ್ಲಿ ಆಕೆ ನೇರವಾಗಿ ಹತ್ರ ಬಂದು ಮಾತಾಡಿಸ್ತಾಳೆ. ಆ ಭಾಷೆ ಕೂಡ ನಮ್ಮ ಆರ್ಯ ಭಾಷೆಯ ಥರದ ರಾಕ್ಷಸ ಭಾಷೆ ಅಂತ ಭೀಮ ಅಂದ್ಕೊಳ್ತಾನೆ. ಹಿಮವತ್ ಪರ್ವತದಲ್ಲಿ ದೇವಜನರು ಆಡೋ ರೀತಿ ಉಚ್ಚಾರ ಕೂಡ ಹಾಗೇ ಇದೆ, ಆದರೆ ಧ್ವನಿ ಮಾತ್ರ ಎತ್ತಿದ ಧ್ವನಿ. ಯಾರು ನೀವು, ಯಾಕೆ ಬಂದ್ರಿ ನಮ್ಮ ಕಾಡಿಗೆ ಅಂತ ಹೇಳ್ಬಿಟ್ಟು ಆಕೆ ಕೇಳ್ತಾಳೆ. ಸುಳ್ಳು ಹೆಸರು ಸುಳ್ಳು ಪರಿಚಯವನ್ನು ಹೇಳಿ, ನೀನು ಯಾರು, ನೀನು ಯಾಕೆ ಇಲ್ಲಿ ಕಾದಿದೀಯಾ, ಕತ್ತಲೆ ರಾತ್ರಿ ಇಡೀ ಅಂತ ಇವನು ಕೇಳಿದಾಗ ಆಕೆನೂ ನೇರವಾಗಿ ಹೇಳ್ತಾಳೆ. ಯಾವುದೇ ಒಂದು ಒಗ್ಗಟ್ಟು ಒಗಟಿಲ್ಲದೆ ಬಿಂಕ ಬಡಿವಾರವಿಲ್ಲದೆ ಆಕೆ ಮಾತಾಡಿರ್ತಾಳೆ. ನನ್ನ ಹೆಸರು ಸಾಲ ಕಟಂಕಟಿ ಅಂತ, ನಾವು ರಾಕ್ಷಸರು, ನಮ್ಮಣ್ಣ ನಮ್ಮ ರಾಕ್ಷಸ ಕುಲದ ರಾಜ. ರಾತ್ರಿ ಸಂಚಾರ ಮಾಡಬೇಕಾದ್ರೆ ಅಕಸ್ಮಾತ್ ನಿನ್ನನ್ನು ನೋಡಿದೆ, ನಿನ್ನನ್ನು ನೋಡಿದ ತಕ್ಷಣ ನನಗೆ ನಿನ್ನ ಮೇಲೆ ಆಸೆ ಆಯಿತು. ಇಲ್ಲಿ ನೆಲದ ಮೇಲೆ ಮಲಗಿದಾರಲ್ಲ ಆ ಥರ ಇಲ್ಲ ನೀನು, ನೀನು ಸುಂದರನಾದ ರಾಕ್ಷಸನಾಗಿದೀಯಾ, ನನ್ನ ಗಂಡ ಆಗ್ಬಿಡು ಅಂತ ಹೇಳ್ತಾಳೆ. ಎರಡು ರಾತ್ರಿ ಒಂದು ಹಗಲು ಕಾಡಲ್ಲಿ ಹೊಟ್ಟೆಗಿಲ್ದೆ ಅಲ್ದಿದ್ರಿಂದ ತೂಗ್ತಾ ಇದ್ದ ನಿದ್ದೆ ತನಗೆ ತಾನೇ ಎದ್ದು ಹೋಗುವಂತಹ ನೇರ ಪ್ರಸ್ತಾಪ ಅವಳಿಂದ ಬಂದ್ಬಿಟ್ಟಿರುತ್ತೆ. ಬೆಳಕು ಹರಿಯೋ ಸ್ಪಷ್ಟತೆಯಲ್ಲಿ ಭೀಮ ಅವಳನ್ನು ನೋಡ್ತಾನೆ. ಏನು ಇವಳು ರೂಪ, ಆ ಎತ್ತರ, ಆ ಗಾತ್ರ, ತನಗೆ ಸರಿಯಾದ ಓರ್ಗೆ ಇರೋ ಅಂತಹ ಬೇರೆ ಯಾವ ಹುಡುಗಿಯನ್ನ ದೇವರು ಸೃಷ್ಟಿ ಮಾಡೋಕ್ಕೆ ಸಾಧ್ಯ ಇವಳನ್ನು ಬಿಟ್ಟು ಅಂತ ಭೀಮ ಅಂದ್ಕೊಂಡಿರ್ತಾನೆ. ಇನ್ನು ಎಳೆ ಪ್ರಾಯ, ಬಹುಶಃ ಇವನಿಗೂ ಆವಾಗ 24-25 ವರ್ಷ ಅಂತ ಕಾಣುತ್ತೆ. ಅವಳು ಪ್ರಸ್ತಾಪಿಸಿದ ತಕ್ಷಣ ಇವನು ಎದೆ ಝಲ್ಲನ್ನುತ್ತೆ. ಮೊಟ್ಟ ಮೊದಲನೇ ಸಲನೇ ಅವನಿಗೆ ಈ ಥರದ ಹೊಸ ಭಾವನೆ ಏನಿದು ಅನಿಸುತ್ತೆ. ಅಪರಿಚಿತನದ ಭಯ ಕೂಡ ಅವನನ್ನು ಕಾಡುತ್ತೆ. ಆಗ ಇವನು ಹೇಳ್ತಾನೆ, ಹುಡುಗಿ, ಈ ನಿನ್ನ ಕಾಡು, ನೀನು, ನಿನ್ನ ಜನ ಎಲ್ಲರೂ ನನಗೆ ಅಪರಿಚಿತರು, ನಿನ್ನನ್ನು ನಾನು ಹೇಗೆ ನಂಬೋದು ಅಂತ ಕೇಳಿದಾಗ ಆಕೆ ಹೇಳಿರ್ತಾಳೆ, ನಿನ್ನನ್ನು ಆಸೆ ಪಡೆದೆ, ರಾತ್ರಿ ಇಡೀ ನಿನ್ನನ್ನೇ ನೋಡ್ತಾ ಮರದ ಸಂದಿಲಿ ನಿಂತ್ಕೊಂಡಿದ್ದೆ ನಾನು, ನಂಬೋದೇನಿದೆ ಅದರಲ್ಲಿ, ನಾನು ಆಸೆಯನ್ನು ತಾಳಲಾರೆ, ಬಾ ನನ್ನ ಹತ್ರ, ನಿನ್ನ ಈ ಜನರಿಗೆ ನಿದ್ದೆ ಈಗಲೇ ಕಳೆಯೋ ಹಾಗೆ ಕಾಣೋದಿಲ್ಲ ಅಂತ ಹೇಳ್ಬಿಟ್ಟು ತಬ್ಕೊಳ್ಳೋಳ ಹಾಗೆ ತೋಳ್ ಚಾಚಿ ಹತ್ರಕ್ಕೆ ಬಂದಿರ್ತಾಳೆ. ಯಾವ ಆರ್ಯ ಹೆಂಗಸು ಹೀಗೆ ಮಾಡ್ತಿದ್ಲು ಇಷ್ಟು ನೇರವಾಗಿ ಅಂತ ಭೀಮ ಅಂದ್ಕೊಂಡಿರ್ತಾನೆ. ಇಷ್ಟಕ್ಕೂ ನನಗೆ ಗೊತ್ತಿರೋ ಆರ್ಯ ಹೆಂಗಸು ಅಂದರೆ ಯಾರು ಅಂತನೂ ಅವನ ಮನಸ್ಸಿಗೆ ಬರುತ್ತೆ. ಮೊದಲ ದಿನ ಧರ್ಮನೊಡನೆ ಮದುವೆ ಆಗಿ ಆ ರಾತ್ರಿ ಅವನ ಜೊತೆಗೆ ಕಳೆದು ಮರುದಿನ ಇವನ ಜೊತೆ ಶಾಸ್ತ್ರ ಆಗಿ ಶಯ್ಯೆಗೆ ಬಿಡೋ ಹೊತ್ತಿಗೆ ಇವನು ಆಸೆಯಿಂದ ಸುಟ್ಟು ಹೋಗಿರ್ತಾನೆ. ಅದು ದ್ರೌಪದಿಯ ನೆನಪಿನ. ಸಾಲ ಕಟಂಕಟಿಯ ಜೊತೆಗೆ ಕಳೆದ ಒಂದು ವರ್ಷದ ನಂತರ ಹೆಂಗಸಿನ ಸಂಘ ಇಲ್ಲದ ಒಂದು ವರ್ಷದ ಮೇಲೆ 3 ತಿಂಗಳಿನ ಹಸಿವು ಅವನನ್ನು ಕಾಡ್ತಾ ಇರುತ್ತೆ. ಉದ್ದ ಗಾತ್ರದಲ್ಲಿ ನನಗೆ ಚಿಕ್ಕವಳಾಗಿದ್ರೂ ಕೂಡ ನೋಡಿದ ತಕ್ಷಣ ಸ್ವಯಂವರಕ್ಕೆ ಸೇರಿದ ಎಲ್ಲ ರಾಜರ ಮನಸ್ಸನ್ನು ಇರಿದು ಹರಿಸಿದ್ದ ಚುರುಕು ರೂಪ. ಹೆಂಗಸು ಅಂದರೆ ಸಾಲ ಕಟಂಕಟಿಯ ಹಾಗೆ ನೇರ ಪ್ರವೇಶ ಅಂತ ತಿಳ್ಕೊಂಡು ನಾನು ಮಾತನಾಡಿಸ್ಕೊಂಡು ಸಮೀಪಿಸಿ ಉದ್ಯುಕ್ತನಾದರೆ ಅವಳು ತಿರುಗಿ ಮುದುಡ್ಕೊಂಡು ನನ್ನ ಕೈಶಕ್ತಿಯನ್ನು ಹೇಗೆ ತಡೀತಾಳೆ ಅಂದರೆ ಇವನ ಮನಸ್ಸು ಎರಡನ್ನೂ ತೋಲನೆ ಮಾಡ್ತಾ ಇರುತ್ತೆ. ಆ ಕಡೆ ದ್ರೌಪದಿ, ಈ ಕಡೆ ಸಾಲಕಟಂಕಟಿ. ಇವನು ಆ ದ್ರೌಪದಿಯನ್ನು ಸಮೀಪಿಸೋಕ್ಕೆ ಹೋದಾಗ ಅವಳು ಅಳ್ತಾ ಇರುತ್ತಾಳೆ. ಎಂತಹ ಒರಟ ನೀನು, ಅನಾರ್ಯ ನೀನು, ಆತುರ ನೀನು ಅಂತ ಅಂದ್ಬಿಟ್ಟಿರ್ತಾಳೆ. ಇವನಿಗೆ ನಾಚಿಕೆ ಆಗ್ಬಿಟ್ಟು ಸೋತು ಇಡೀ ರಾತ್ರಿ ಕತ್ತು ಬಗ್ಸಿ ಕೂತ್ಕೊಳ್ಳೋ ಹಾಗೆ ಅನ್ಸುತ್ತೆ. ಇವಳು ಯಾವತ್ತೂ ಒಗಟೆ ಅವಳು, ಹೀಗಿರಬಾರ್ದಲ್ವಾ ಅಂತನೂ ಅನ್ಕೊತಾನೆ. ಆದರೆ ಹೇಗಿರಬೇಕು ಅನ್ನೋದನ್ನು ಕೂಡ ತಾನು ಮಾತ್ರ ಹೇಳಿರೋದಿಲ್ಲ. ಒಂದಿನ ಮಾತ್ರ ಅವಳೇ ಹೇಳಿರ್ತಾಳೆ. ಅವಳು ಅಂದರೆ ಇಲ್ಲಿ ದ್ರೌಪದಿ. ಕಾಡಲ್ಲಿ ಅವಳು ಬಯಸಿದ ಸೌಗಂಧಿಕ ಪುಷ್ಪವನ್ನು ಇವನು ಹುಡುಕಿ ತಂದು ಕೊಟ್ಟಿದ್ದ ದಿವಸ ಹೇಳಿರ್ತಾಳೆ, ಭೀಮಾ ನೀನು ಹೀಗಿರಬೇಕು, ಹೇಗೆ ಮಾಡಬೇಕು ಅಂತ ಗಂಡನಿಗೆ ಬಿಡಿಸಿ ಹೇಳಿ ಅದರ ಹಾಗೆ ಅವನು ನಡ್ಕೊಂಡ್ರೆ ಯಾವ ಸಂತೋಷ ಆಗತ್ತೆ ಹೆಂಗಸಿಗೆ. ಇವತ್ತು ನೋಡು, ಸೌಗಂಧಿಕ ಪುಷ್ಪದ ವಾಸನೆ ಚಂದ ಅಂತ ನಾನು ಹೇಳಿದೆ, ನೀನು ಅದನ್ನು ನೋಡಿದ್ಯಾ ಅಂತ ನಾನು ಕೇಳಿದೆ ಅಂತ ನಾನು ಅಂದ್ಕೊಂಡೆ. ಆದರೆ ನೀನು ಏನು ಅರ್ಥ ಮಾಡಿಕೊಳ್ದೆ ನನ್ನ ಮಾತನ್ನು ಆ ದಿನವೆಲ್ಲ ಹುಡುಕಿ ಆ ಹೂವನ್ನು ಸಂಪಾದಿಸಿ ತಂದೆ. ಯಾವಾಗಲೂ ಹೀಗೆ ಅರ್ಥ ಮಾಡ್ಕೊಳ್ತಾ ಇದ್ರೆ ಎಷ್ಟು ಚೆನ್ನ ಅಲ್ವಾ? ಸದಾ ಜಾಗೃತ ಬುದ್ಧಿ ಇರಬೇಕು ಒಗಟನ್ನು ಅರ್ಥ ಮಾಡ್ಕೊಳ್ಳೋಕ್ಕೆ. ನೀನೊಬ್ಬನೇ ನನಗೆ ದಿಕ್ಕು ಅಂತ ನಿನಗೂ ಗೊತ್ತು, ಅದು ಯಾವಾಗಲೂ ನಿನ್ನ ಮನಸ್ಸಲ್ಲಿದ್ದರೆ ಸಾಕು ಅಂತ ಅವಳು ನಿನ್ನೆ ಅಂದ್ಲಲ್ಲ ಅಂತ ಭೀಮನ ಮನಸ್ಸು ಮತ್ತೆ ತುಂಬ ಹಳೆಯದು ಮತ್ತು ನಿನ್ನೆಯ ವಿಚಾರದ ಬಗ್ಗೆ ಹೋಗುತ್ತೆ. ಅವಳು ಹಾಗಂದ್ಲಲ್ಲ, ಏನದರದ್ದು ವಿಶೇಷವಾದ ಅರ್ಥ? ಅವಳಂತೂ ಬಿಡಿಸಿ ಹೇಳೋದಿಲ್ಲ, ಬರೀ ಒಗಡ್ತನ ಅಲ್ಲ, ಅಷ್ಟೊಂದು ಆತ್ಮಾಭಿಮಾನ ಅವಳಿಗೆ. ಅರ್ಥ ಮಾಡ್ಕೊಳ್ಳೋದು ನಿನಗೆ ಬೇಡವಾದರೆ ಬಿಡಿಸಿ ಬಿಡಿಸಿ ಬೇಡ್ಕೋಬೇಕಾ ನಾನು ಅಂದ್ಬಿಟ್ಟು ಮುಖ ತಿರುಗಿಸಿ ನಡ್ಕೊಂಡು ಹೋಗುವಂತಹ ಗರ್ವ ಅವಳಿಗೆ. ಎಷ್ಟೋ ಸಲ ಕಣ್ಣೀರು ಒಸರಿದ್ರೂ ಕೂಡ ತಡೆದು ಮುಚ್ಕೊಳ್ತಾಳೆ. ಭೀಮ, ನಿನ್ನೊಬ್ಬನೆದುರಿಗೆ ಮಾತ್ರ ನಾನು ಮುಕ್ತಳಾಗಿ ಅಳ್ತೀನಿ, ಉಳಿದ ನಾಲ್ವರಲ್ಲಿ ಯಾರೆದುರಿಗೂ ಕೂಡ ನಾನು ಒಂದು ಹನಿ ಕಣ್ಣೀರಿಟ್ಟಿಲ್ಲ ನಾನು. ಹಾಗೇನ ನಾನು ನೀರು ತೊಟ್ಟಗಿಸಿದ್ರೆ ನಾನು ನಿಜವಾಗ್ಲೂ ದ್ರುಪದರಾಜನ ಮಗಳೇ ಅಲ್ಲ ಅಂತ ಒಂದು ದಿವಸ ಹೇಳಿರ್ತಾಳೆ. ಯಾವಾಗ ಯಾವಾಗ ಅವಳ ಮಾತು ಹೇಳಿದ್ದು ಅಂತ ಭೀಮ ನೆನಪನ್ನ ಕೆರೆದು ನೋಡ್ಕೊಳ್ತಾನೆ. ಯಾವಾಗ ಅನ್ನೋದು ಅವನಿಗೆ ತಕ್ಷಣಕ್ಕೆ ನೆನಪು ಆಗೋದಿಲ್ಲ. ಯಾವಾಗಲೂ ಒಟ್ಟಲ್ಲಿ ಅವಳ ಕಣ್ಣೀರಿಂದಲೇ ನನ್ನ ಅವಳ ಮನಸ್ಸುಗಳು ಏಕಪಾಕವಾಗಿವೆ ಅಂತ ಕೂಡ ಅವನ ಮನಸ್ಸಿಗೆ ಬರುತ್ತೆ. ಇನ್ನು ಊಟ ಆದಮೇಲೆ ಈ ಕಡೆ ನೀಲ ನೆರಳಿನಲ್ಲಿ ಒಂದು ಮೆತ್ತನೆ ಚಾಪೆಯನ್ನು ಹಾಸಿಕೊಟ್ಟಿರ್ತಾನೆ. ತಲೆಗೆ ಬಟ್ಟೆಗಳ ದಿಂಬಿರುತ್ತೆ. ಹಿಂಬದಿಗೆ ಕಟ್ಟಿದ್ದ ಕೂದಲಿನ ಗಂಟನ್ನು ಸಡ್ಲ ಮಾಡಿಕೊಂಡು ಮಲ್ಕೊಂಡ್ರೆ ಭೀಮನಿಗೆ ತಕ್ಷಣ ನಿದ್ದೆ ಒತ್ತರಿಸಿ ಬರುತ್ತೆ. ಮಧ್ಯಾಹ್ನದ ಊಟ ಮುಗಿದ ತಕ್ಷಣ ಒಂದೆರಡು ಗಳಿಗೆ ನಿದ್ದೆ ಮಾಡೋದು ಅವನ ಅಭ್ಯಾಸ ಅನ್ನೋದು ನೀಲನಿಗೆ ಚೆನ್ನಾಗಿ ಗೊತ್ತಿರುತ್ತೆ. ಅವನಿಗೂ ಭೀಮನಿಗೂ 1.5 ವರ್ಷದ ಪರಿಚಯ ಸ್ನೇಹ ಇರುತ್ತೆ. 12 ವರ್ಷದ ವನವಾಸ ಮುಗಿಸಿ 1 ವರ್ಷ ಅಜ್ಞಾತದಲ್ಲಿರೋಕೆ ಅಂದ್ಬಿಟ್ಟು ಈ 5 ಜನರು ದ್ರೌಪದಿ ಜೊತೆಗೆ ವಿರಾಟ ನಗರಕ್ಕೆ ಬಂದಾಗ ಭೀಮ ವಿರಾಟನ ಅಡುಗೆ ಪರಿಚಾರಕನಾಗಿ ಅಲ್ಲಿ ಸೇರ್ಕೊಂಡಿರ್ತಾನೆ. ಹಿರಿಯ ಧರ್ಮರಾಜ ಆಸ್ಥಾನದ ಧರ್ಮಜ್ಞನ ವೇಷದಲ್ಲಿರ್ತಾನೆ. ನಕುಲ ದಾಮಗ್ರಂಥಿ ಅಂತ ಹೆಸರಿಟ್ಕೊಂಡು ವಿರಾಟನ ಅಶ್ವಪಾಲಕನಾಗಿ ಸೇರ್ಕೊಂಡಿರ್ತಾನೆ. ಸಹದೇವ ತಂತ್ರಿಪಾಲ ಆಗಿರ್ತಾನೆ. ದ್ರೌಪದಿ ವಿರಾಟನ ಹೆಂಡತಿಗೆ ಅಲಂಕಾರ ಮಾಡೋ ದಾಸಿಯಾಗಿ ಕಾಲ ಕಳೀತಾಳೆ. ಆ ಸಮಯದಲ್ಲಿ ಇದೇ ನೀಲನಿಗೂ ಭೀಮನಿಗೂ ಸ್ನೇಹ ಬೆಳೆದಿರುತ್ತೆ. ವಿರಾಟನ ಆಪ್ತ ಅಂಗರಕ್ಷಕನಾದಂತಹ ನೀಲನಿಗೆ ರಾಜನ ಪಾಕಶಾಲೆಯಲ್ಲಿ ಊಟ ಆಗ್ತಾ ಇರುತ್ತೆ. ವಲಲ ಅನ್ನೋ ಹೆಸರಿಂದ ಪರಿಚಾರಕನಾಗಿ ಭೀಮ ಆ ಅಡುಗೆ ಮನೆ ಸೇರ್ಕೊಳ್ತಾನೆ. ಅಲ್ಲಿ ಇವನ ಅಡುಗೆ ರಾಜ ಪರಿವಾರದ ಮನಸ್ಸನ್ನು ಗೆಲ್ಲುತ್ತೆ. ಮಾತ್ರ ಅಲ್ಲದೆ ಅಲ್ಲಿ ತಿಂತಿದ್ದ ಉಳಿದವರು ಕೂಡ ಇವನ ಅಡುಗೆಯಾಗೆ ಮಾರು ಹೋಗಿರ್ತಾರೆ. ಕೊಡೋದ್ರಲ್ಲೂ ಕೂಡ ಅಷ್ಟೇ ಭೀಮನ ಕೈಲಿ ಬಹಳ ದೊಡ್ಡದು. ಹೀಗಾಗಿ ನೀಲನಿಗೆ ಅವನ ಮೇಲೆ ಪ್ರೀತಿ ಮತ್ತು ಕೃತಜ್ಞತೆ ಬೆಳೀತಾ ಹೋಗ್ತಿರುತ್ತೆ. ನೀನು ಬಾಣಸಿಗ, ನಿನ್ನ ಮೈಕಟ್ಟು ಇಷ್ಟೊಂದು ಚೆನ್ನಾಗಿದೆ, ಬೆಳಗ್ಗೆ ಸಂಜೆ ನೀನು ಯಾಕೆ ಅಂಗಸಾಧನೆ ಮಾಡಬಾರ್ದು, ನೀನು ಯಾಕೆ ಯೋಧ ಆಗಬಾರ್ದು ಅಂತ ಅವನು ಒಂದೆರಡು ಮೂರು ಸಲ ಭೀಮನನ್ನು ಕೇಳಿರ್ತಾನೆ.
ಆಗ ಭೀಮ ಹೇಳಿರ್ತಾನೆ, ನೋಡು, ಬಾಣಸಿಗ ಆದರೆ ಬೇಕಾದಷ್ಟನ್ನ ಬೇಕಾದ ಹಾಗೆ ಮಾಡಿಕೊಂಡು ತಿನ್ನಬಹುದು. ಬರೀ ಯೋಧ ಆದರೆ ಏನುಂಟು, ಅಡುಗೆಯವರೆದುರಿಗೆ ಹಲ್ಲು ಕಿರಿಬೇಕು. ಈಗ ನೀನು ನನ್ನ ಎದುರಿಗೆ ಮಾಡ್ತಿದ್ಯಲ್ಲ ಹಾಗೆ, ಅದಕ್ಕಿಂತ ಇದು ಉತ್ತಮವಾದದ್ದಲ್ವೇ ಅಂತ ನಗ್ತಾ ಇರ್ತಾನೆ. ಅಜ್ಞಾತವಾಸ ಕಳೆದಿರುತ್ತೆ. ಇವರು ಪಾಂಡವರು, ಜೊತೆಗೆ ಇವನು ಪ್ರಸಿದ್ಧ ವೀರನಾದ ಭೀಮ, ತಮ್ಮ ರಾಜ್ಯದ ಸೇನಾಪತಿ ಜಟ್ಟಿ ಕೀಚಕನನ್ನು ಕೊಂದವನು ಇವನೇ ಅನ್ನೋ ವಿಷಯ ತಿಳಿದ ಮೇಲೆ ನೀಲನಿಗೆ ಭೀಮನಿಗೆ ಮುಖ ತೋರ್ಸೋಕೆ ನಾಚಿಕೆ ಆಗಿ ದೂರ ಇರ್ತಾನೆ. ಆದರೆ ನೀಲನ ಧೈರ್ಯ, ಶಕ್ತಿ, ಸಾಹಸಗಳು, ಸ್ವಭಾವಗಳು ಭೀಮನಿಗೆ ಗೊತ್ತಿರುತ್ತೆ. ಹಾಗಾಗಿ ಇವನೇ ಅವನನ್ನು ಕರೆಸ್ತಾನೆ, ಮಾತನಾಡಿಸಿ ಬೆನ್ನು ಸವರಿ ತನ್ನಲ್ಲಿ ಕೆಲಸ ಮಾಡಲಿಕ್ಕೆ ಅಂದ್ಬಿಟ್ಟು ಈ ಉಪಪ್ಲಾವ್ಯ ನಗರಕ್ಕೆ ಅವನನ್ನ ಕರ್ಕೊಂಡು ಬಂದಿರ್ತಾನೆ. ಇನ್ನು ಮಧ್ಯಾಹ್ನದ ನಿದ್ದೆ ಹೆಚ್ಚು ಹೊತ್ತು ಬರೋದಿಲ್ಲ. ಭೀಮ ಬೇಗ ಎದ್ದು ಕೂತ್ಕೋತಾನೆ. ಉಳಿದ ಸವಾರರು ಅಲ್ಲಲ್ಲಿ ಮರಗಳ ಕೆಳಗಡೆ ಮಲ್ಕೊಂಡಿರ್ತಾರೆ. ಬಿಸಿಲಿನ ಧಗೆಯಲ್ಲಿ ಪ್ರಯಾಣ ಮಾಡೋದು ಸಾಧ್ಯ ಇರಲಿಲ್ಲ. ಯಾಕೆಂದ್ರೆ ರಾತ್ರಿ ತುಂಬ ದಾರಿ ನಡಿಬೇಕು ಅನ್ನೋ ಒಂದು ನಿಶ್ಚಯ ಆಗೋಗಿರುತ್ತೆ. ಅವರೆಲ್ಲ ಆರಾಮಾಗಿ ನಿದ್ದೆ ಮಾಡ್ತಾ ಇರ್ತಾರೆ. ಭೀಮನ ಕುದುರೆಗೆ ತಾನೇ ನೆನೆದ ಗೋಧಿಯನ್ನು ಚೆನ್ನ ತಿನ್ನಿಸಿ ನೀರು ಕುಡಿಸಿ ಬಾಯಾಡ್ಸಕ್ಕೆ ಅಂತ ಹುಲ್ಲು ಹಾಕಿದ್ಮೇಲೆ ನೀಲ ಭೀಮನ ಚಾಪೆ ಹತ್ರಕ್ಕೆ ಬರ್ತಾನೆ. ಏನೋ ಕೇಳಕ್ಕೆ ಬಂದಿದ್ದಾನೆ ಅಂತ ಭೀಮನಿಗೆ ಅರಿವಾಗತ್ತೆ. ಕೂತ್ಕೋ ಅಂದ್ಬಿಟ್ಟು ತನ್ನ ದೃಷ್ಟಿಯಿಂದಲೇ ಆತನಿಗೆ ಸೂಚಿಸ್ತಾನೆ. ಚಾಪೆ ಹೊರಗಡೆ ನೆಲದ ಮೇಲೆ ಕೂತು ನೀಲ ಹೇಳ್ತಾನೆ, ಮಹಾರಾಜ, ನೀನು ಅದೆಷ್ಟೋ ಜನ ರಾಕ್ಷಸರನ್ನ ಕಾದಿದ್ಯಾ, ಕೊಂದಿದ್ಯಾ ಅನ್ನೋ ವಿಚಾರ ನಮ್ಗೆ ಗೊತ್ತು. ಈಗ ಅವ್ರ ಸಹಾಯ ಕೇಳಕ್ಕೆ ನಾವೆಲ್ಲ ಹೋಗ್ತಿದ್ದೀವಲ್ವಾ, ಏನವರ ಕದನದ ವಿಶೇಷ? ನಮಗಿಂತ ಹೆಚ್ಚು ಚಬುಕು ಬಿಲ್ಲು ಬಾಣಗಳ ಪ್ರಯೋಗದಲ್ಲಿ ಇದೆಯಾ ಅಂತ ಕೇಳ್ತಾನೆ. ವಿಶೇಷನ ಅಂದ್ಬಿಟ್ಟು ಆಗ್ತಾನೆ ನಿದ್ದೆಯಿಂದ ಎದ್ದು ಕೂತ ಭೀಮ ಒಂದು ಸಲ ಅಗಲವಾಗಿ ಅವನ ತುಂಬು ಮೀಸೆ ಗೋಪುರದ ಆಕಾರವಾಗಿ ಬದಲಾಗೋ ಹಾಗೆ ಆಕಳಿಸ್ತಾ ಹೇಳ್ತಾನೆ, ನೋಡು, ರಾಕ್ಷಸರು ಸದಾ ಕಾಡಲ್ಲಿರೋ ಜನ. ಹುಲಿ, ಕಿರುಬ, ಚಿರತೆ, ಆನೆಗಳ ಮಧ್ಯೆನೇ ಅವ್ರ ಜೀವನ ನಡೀತಿರುತ್ತೆ. ಅವನ್ನ ಕೊಂದು ಜೀವ ಉಳಿಸ್ಕೋಬೇಕು ಅಂದರೆ ಅವ್ರಿಗೆ ಭಯ ಕಡಿಮೆ ಇರುತ್ತೆ, ಅಥವಾ ನಮಗೆ ಹೋಲಿಸ್ಕೊಂಡ್ರೆ ಅವ್ರಿಗೆ ಭಯವೇ ಇಲ್ಲ ಅಂತ ಹೇಳು. ನೀನು ಯಾವ ಶತ್ರುವಿನ ಜೊತೆ ಸದಾ ಹೋರಾಡ್ತೀಯೋ ಅವನ ಗುಣ ನಿನಗೂ ಬರುತ್ತಲ್ವಾ? ಹಾಗೇನೆ ಸದಾ ಹುಲಿ ಕಿರುಬುಗಳ ಜೊತೆಗೆ ಇದ್ದು ಇದ್ದು ಇವ್ರಿಗೆ ಅದೇ ಗುಣ ಬಂದ್ಬಿಟ್ಟಿದೆ. ಯುದ್ಧದಲ್ಲಿ ಅಪಾಯವನ್ನು ಲೆಕ್ಕಿಸದೆ ಇವರು ನೇರವಾಗಿ ನುಗ್ಗಬಲ್ಲರು. ಮಳೆ, ಬಿಸಿಲು, ಚಳಿಗಳಿಗೆ ಬಗ್ಗದೆ ಗಟ್ಟಿಗೊಂಡ ಮೈಕಟ್ಟು ಅವ್ರದ್ದಾಗಿರುತ್ತೆ.
ಎಂತಹ ಮರವನ್ನಾದರೂ ಹತ್ತುತ್ತಾರೆ, ಧುಮುಕ್ತಾರೆ, ನೀರಲ್ಲಿ ಮುಳುಗ್ತಾರೆ ಅಥವಾ ಈಜು ಹೋಗ್ತಾರೆ. ಆ ಥರ ಅಭ್ಯಾಸ ಮಾಡಿಕೊಂಡಿರ್ತಾರೆ. ಬೇಟೆಯಾದ ಮಾಂಸವನ್ನು ಹೊಟ್ಟೆ ತುಂಬ ತಿಂದು ಅರಗಿಸ್ಕೊಳ್ಳೋಷ್ಟು ಶಕ್ತಿ ಅವ್ರಿಗಿರುತ್ತೆ. ಬೇಟೆಯಾಡುವಂತಹ ಹುಲಿ ಕಿರುಬುಗಳು ಎದುರಿಗೆ ಕಾಣಿಸ್ತಿದ್ರು ಕೂಡ ಸದಾ ಬಿಲ್ಲು ಬಾಣವನ್ನು ಜೊತೆಯಾಗಿ ಇಟ್ಕೊಂಡಿರ್ತಾರೆ. ಅವಕ್ಕೆ ಗುರಿ ಇಟ್ಟು ಹೊಡೆಯುವಷ್ಟು ಅಭ್ಯಾಸ ಅವ್ರದ್ದು ಚೆನ್ನಾಗಿ ಅವ್ರಿಗೆ ಆಗೋಗ್ಬಿಟ್ಟಿರುತ್ತೆ. ಜೊತೆಗೆ ವಾಸನೆಯಿಂದಲೇ ಶತ್ರುಗಳನ್ನು ಕೂಡ ಅವರು ಗುರುತಿಸಬಲ್ಲರು ಅಂತ ಭೀಮ ಹೇಳ್ತಾನೆ. ಆಗ ನೀಲ ಕೇಳ್ತಾನೆ, ನೀನು ಅವ್ರ ಜೊತೆ ಎಂಥ ಯುದ್ಧ ಮಾಡಿದ್ದೆ? ಬಾಣದಿಂದಲ ಅಥವಾ ಮುಷ್ಟಿಯಿಂದಲ? ಹೆದರಿಕೆ ಆಗ್ಲಿಲ್ವ ನಿನಗೆ ಮೊದಲು ಸಲ ರಾಕ್ಷಸರು ನಿನ್ನ ಮೇಲೆ ಬಿದ್ದಾಗ ಅಂತ ನೀಲ ಕೇಳಿದಾಗ ಭೀಮ ಯೋಚನೆ ಮಾಡ್ಕೊಂತ ಒಂದ್ಸತಿ ಸಣ್ಣದಾಗಿ ಆಕಳಿಸ್ತಾನೆ. ನಾನಾ ಅಂದ್ಬಿಟ್ಟು ಏನೋ ಜ್ಞಾಪಿಸ್ಕೊಳ್ಳೋನ ಹಾಗೆ ಒಂದು ನಿಮಿಷ ಕಣ್ಣು ಮುಚ್ತಾನೆ. ಜ್ಞಾಪಕವನ್ನು ಹೊರಗಡೆ ತಗೊಂಡು ಬಂದು ನಿಧಾನವಾಗಿ ಹೇಳ್ತಾನೆ, ಕೊನೆಗೆ ಚೆನ್ನಾಗಿ ಹಿತವಾದ ಮೈಕೈ ನೋವು ಬರದಿದ್ರೆ ಆ ಕಾದಾಟದಲ್ಲಿ ಯಾವುದೇ ಸುಖ ಇರೋದಿಲ್ಲ ನೋಡು. ಹುಲ್ಲೆ ಕರು ಹೊಡೆದಾಡಿದ್ರೆ ಬೇಟೆ ಖುಷಿ ಸಿಕ್ಕತ್ತಾ? ಇಲ್ಲ. ಹಾಗೆ ನನಗೂ ಕೂಡ ಹೇಳಿ ಕೇಳಿ ಮುಷ್ಟಿ, ಗದೆ, ತೊಲೆ, ತುಂಡುಗಳ ಹೊಯ್ದಾಟವೇನೆ ಸರಿಯಾದದ್ದು ಅನಿಸುತ್ತೆ. ದೂರ ನಿಂತ್ಕೊಂಡು ಬಾಣ ಬಿಡೋದು ಹೆಂಗಸರ ಕೆಲಸ ಅಂತ ನನಗೆ ಇವತ್ತು ಅನಿಸುತ್ತೆ. ನನಗೆ ತಕ್ಕಂಥ ಯುದ್ಧ ಅಂದರೆ ಮಲ್ಲ ಯುದ್ಧ. ಅದನ್ನು ಮಾಡೋರು ಯಾರಿದ್ದಾರೆ? ಆದ್ರಿಂದ ಬರೀ ಹುಳು ಹುಸ್ಕೋ ಅಂತಹ ಆಟನೇ ನಡೀತಾ ಇದೆ. ನಮ್ಮ ದಾಯಾದಿ ಆ ದುರ್ಯೋಧನ ಅನ್ನಿಸ್ಕೊಂಡವನು ನಮ್ಮನ್ನ ಅರಗಿನ ಮನೆಯಲ್ಲಿ ಕೂಡಿ ಸುಡಿಸ್ಬಿಡ್ಬೇಕು ಅಂತ ತಂತ್ರ ಮಾಡಿದ್ದ. ನಾವೇನ್ ಮಾಡಿದ್ವಿ? ಅದಕ್ಕೆ ಬೆಂಕಿ ಹಾಕಿದ್ವಿ, ಸುರಂಗದಿಂದ ತಪ್ಪಿಸ್ಕೊಂಡು ಮುಂದೆ ಬಂದು ಮರೆ ಆದ್ವಿ ಅಂತ ಭೀಮ ಹೇಳ್ತಾನೆ. ಆಗ ನೀಲ ಹೇಳ್ತಾನೆ, ಹೌದು ಮಹಾರಾಜ, ಇದೆಲ್ಲ ಕೇಳಿದ್ದೀನಿ. ಧರ್ಮ ಮಹಾರಾಜ ನಮ್ಮ ವಿರಾಟ ರಾಜನಿಗೆ ಅದೆಲ್ಲ ಹೇಳಬೇಕಾದ್ರೆ ನಾನು ಹತ್ರನೇ ಇದ್ದೆ. ಅಲ್ಲಿಂದ ಮುಂದೆ ಕಾಡಿನಲ್ಲಿ ನಡ್ಕೊಂಡು ಹೋಗಿ ಉಳಿದವರೆಲ್ಲ ಮಲ್ಕೊಂಡಿದ್ದಾಗ ನಿನ್ನನ್ನು ನೋಡಿದ್ದ ಹಿಡಂಬಾದೇವಿ ಮೋಹಗೊಂಡ್ಲು ಅಂತಲ್ವಾ? ಅವಳ ಅಣ್ಣನನ್ನು ನೀನು ಕೊಂದಿಯಂತೆ. ಹೇಗೆ ನಡೀತು ಆ ಕಾದಾಟ? ಈಗ ನಾವು ಅಲ್ಲಿಗೆ ಹೋಗ್ತಾ ಇದ್ದೀವಲ್ಲ, ಅಕಸ್ಮಾತ್ ಯಾರಾದರೂ ರಾಕ್ಷಸ ಮೇಲೆ ಬಿದ್ದರೆ ಜೀವರಕ್ಷಣೆ ಹೇಗೆ ಮಾಡ್ಕೋಬೇಕು ಅಂತ ತಿಳ್ಕೊಳ್ಳೋಕ್ಕೋಸ್ಕರ ನಾನು ಇದನ್ನೆಲ್ಲ ಕೇಳ್ತಾ ಇದ್ದೀನಿ ಅಂತ ಹೇಳ್ತಾನೆ. ಸದ್ಯಕ್ಕೆ ಕಥೆಯನ್ನು ನಿಲ್ಲಿಸಿರ್ತೀನಿ. ನಮಸ್ಕಾರ.